ಕರ್ತನಲ್ಲಿ ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸೋರಾಗಿದ್ದಾರೆ ಪ್ರಿಯರೇ. ನಾವು ಮುಂದಿನ ಕಳೆದ ಸಂದೇಶದಲ್ಲಿ ನಾವು ಯಾವುದರಿಂದ ನಾವು ದೂರ ಇರಬೇಕೆಂಬುದಾಗಿ ನಾವು ಕಲಿತಿದ್ದೇವೆ. ಈಗ ಭಾಗ ಎರಡು, ನಾವು ಯಾವುದನ್ನ ಪಡೆದುಕೊಳ್ಳಕ್ಕೆ ಪ್ರಯಾಸ ಪಡಬೇಕು ಎಂಬುದಾಗಿ. ದೇವರ ಮಕ್ಕಳಾದಂತಹ ನಾವು ನಾವು ಯಾವುದನ್ನ ಪಡೆದುಕೊಳ್ಳಕ್ಕೆ ಪ್ರಯಾಸ ಪಡಬೇಕು ಎಂಬುದಾಗಿ. ಹೌದು, ನಾವು ವಾಕ್ಯದಲ್ಲಿ ನೋಡುವಾಗ ಒಂದು ತಿಮೋತಿ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿದೆ: ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸ ಪಡು ಎಂಬುದಾಗಿ. ಹೌದು, ದೇವರ ಮಕ್ಕಳಾದಂತಹ ನಾವು ನಮ್ಮಲ್ಲಿ ಈ ಕ್ವಾಲಿಟೀಸ್ ಇರಬೇಕು ಪ್ರಿಯರೇ. ನಮ್ಮಲ್ಲಿ ಈ ಒಂದು ಗುಣಲಕ್ಷಣಗಳಿಲ್ಲಂದರೆ ನಾವು ದೇವರ ಮನುಷ್ಯನಾಗೋದಕ್ಕೆ ನಾವು ಅರ್ಹನಲ್ಲ ಅಥವಾ ಅರ್ಹಳಲ್ಲ. ನಾವು ದೇವರ ಮನುಷ್ಯನಾಗಬೇಕಾದ್ರೆ ನಾವು ಅನೇಕ ಒಂದು ಪ್ರವಾದಿಗಳನ್ನ ನಾವು ನೋಡ್ತಾ ಇದ್ರೆ, ಅನೇಕ ಭಕ್ತರನ್ನ ನಾವು ನೋಡ್ತೀವಿ. ಮೋಶೆ ಜೀವನದಲ್ಲೇ ನೋಡ್ತೀರಿ, ಮೋಶೆ ಹೇಗೆ ದೇವರ ಮನುಷ್ಯನು ಎಂಬುಸ್ಕೊ ಎಂದು ದೇವರ ಮನುಷ್ಯನು ಎಂದುಕೊಳ್ಳುವುದಕ್ಕಾಗಿ ಆತನು ಹೇಗೆ ಪ್ರಯಾಸ ಪಟ್ಟ ಎಂಬುದಾಗಿ. ಅದೇ ರೀತಿಯಾಗಿ ನಾವು ಎಲಿಯನ ಬಗ್ಗೆ ನೋಡ್ತೀರಿ, ಎಲಿಯನು ದೇವರ ಮನುಷ್ಯನು ಎನಿಸ್ಕೊಂಡು. ಹಾಗೆಯೇ ನಾವು ಎಲೀಷನ ಬಗ್ಗೆ ಸಹ ನೋಡ್ತೀರಿ. ಹೀಗೆ ನಾವು ನೋಡುತ್ತಾ ಹೋದರೆ ಪೌಲನ ಬಗ್ಗೆ ನಾವು ನೋಡ್ತೀರಿ. ಅನೇಕ ಭಕ್ತರು ನಮ್ಮ ಮುಂದೆ ಮಾರ್ಗದರ್ಶಿಗಳಾಗಿದ್ದಾರೆ. ಹೇಗೆ ಅವರು ದೇವರಿಗೆ ವಿಧೇಯರಾಗಿ ನಡೆದರು, ದೇವರ ಮಾತುಗಳನ್ನು ಕೈಗೊಂಡು ನಡೆದರು, ದೇವರ ಮಾತಿನಂತೆ ನಡೆದರು. ಹಾಗಾಗಿ ಅವರು ದೇವರ ಮನುಷ್ಯರಾದರು ಎಂಬುದಾಗಿ ಪ್ರಿಯರೇ. ಇವತ್ತು ನಾವು ದೇವರ ನಾವು ನಂಬಿದ್ದೀವಿ, ದೇವರ ವಕ ವಾಕ್ಯಗಳನ್ನು ಕೈಗೊಂಡು ನಡೀತಾ ಇದ್ದೀರಿ, ದೇವರ ವಿಶ್ವಾಸಿಗಳು ಎಂದು ಎನಿಸ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಕೆಲವು ಗುಣಲಕ್ಷಣಗಳಿರಬೇಕು ಪ್ರಿಯರೇ. ಹಾಗಾಗಿ ಈ ವಾಕ್ಯದಲ್ಲಿ ನೀವು ನೋಡುವ ಪ್ರಕಾರವಾಗಿ ನಮ್ಮಲ್ಲಿ ಮೊದಲದಾಗಿ ನೀತಿ, ಭಕ್ತಿ, ನಂಬಿಕೆ. ಹೌದು, ನಮ್ಮಲ್ಲಿ ನೀತಿ ಅನ್ನೋದು ಇರಬೇಕು ಪ್ರಿಯರೇ. ನಾವು ನಿಯತ್ತು ಅಂತಾರೆ ಅದನ್ನ. ಅದನ್ನ ನಾವು ಒಂದೇ ಮಾತಿನಲ್ಲಿರುವುದಾದ್ರೆ ನಾವು ಒಂದು ನೀತಿ ಮತ್ತೆ ಭಕ್ತಿ, ಯಾವ ರೀತಿಯಾಗಿ ನಮ್ಮಲ್ಲಿ ಭಕ್ತಿ ಇದೆ, ನಾವು ಆ ಭಕ್ತಿಗೆ ಅನುಗುಣವಾಗಿ ದೇವರ ಭಕ್ತಿಗೆ ನಾವು ಅರ್ಹರಾಗಿದ್ದೀರಾ? ನಾವು ಯಾವ ರೀತಿ ನಾವು ಭಕ್ತಿ, ಅದರಲ್ಲಿ ಭಕ್ತಿಯಲ್ಲಿ ಎರಡು ವಿಧ, ಒಂದು ಕಪಟ ಭಕ್ತಿ, ಇನ್ನೊಂದು ತುಂಬಾ ಭಕ್ತಿ. ಆ ಎರಡು ಭಕ್ತಿಗಳಲ್ಲಿ ನಾವು ಯಾವ ಭಕ್ತಿಯನ್ನ ಮಾಡ್ತಾ ಇದ್ದೀರಾ? ನಾವು ಮನಸಾರ ದೇವರನ್ನ ನಾವು ಆರಾಧನೆ ಮಾಡ್ತಾ ಇದ್ದೀರಾ, ಮನಸಾರ ದೇವರನ್ನ ನಾವು ಪೂಜೆ ಮಾಡ್ತಾ ಇದ್ದೀರಾ ಎಂಬುದಾಗಿ ಪ್ರೇರೆ. ಹಾಗಾಗಿ ಇಲ್ಲಿ ನೀತಿ, ಭಕ್ತಿ, ನಂಬಿಕೆಗಳನ್ನ ದೇವರ ಮಕ್ಕಳು ನಾವು ಕಾಪಾಡಿಕೊಳ್ಳಬೇಕು. ಹೌದು, ನಾವು ಆ ನಂಬಿಕೆ, ದೇವರ ಮಕ್ಕಳಲ್ಲಿರುವಂತಹ ನಂಬಿಕೆ, ನಾವು ಒಂದು ಸಾರಿ ಮಾತು ಕೊಟ್ರೆ ನಮ್ಮ ಪ್ರಾಣ ಹೋದರೂ ಸಹ ಆ ಮಾತಿನ ಮೇಲೆ ನಿಲ್ಲುವಂತಹ ಒಂದು ನಮ್ಮಲ್ಲಿ ಗುಣಲಕ್ಷಣ ಇರಬೇಕು ಪ್ರಿಯರೇ. ನಾವು ಅನೇಕ ಜನಗಳನ್ನ ನಾವು ನೋಡ್ತೀರಿ, ನಾವು ಲೋಕದಲ್ಲಿ ನೋಡುವಾಗ ಅಥವಾ ನಮ್ಮ ಸಂಬಂಧಗಳಲ್ಲಿರ್ಬೋದು, ನಮ್ಮ ಗೆಳೆಯರಿರ್ಬೋದು, ಸ್ನೇಹಿತರಿರ್ಬೋದು, ಎಲ್ಲರೂ ಇದ್ರೆ ಇವನ್ ತರ ಇರ್ಬೇಕಪ್ಪ, ಈ ಮನುಷ್ಯನ ತರ ಇರ್ಬೇಕಪ್ಪ, ಇವನು ನನಗೆ ಸರಿಯಾದ ಸ್ನೇಹಿತನೆಂಬುದಾಗಿ ನಾವು ಒಬ್ಬರನ್ನ ಸ್ವೀಕಾರ ಮಾಡೋದಕ್ಕೆ ಮುಂಚೆ ಅವರ ಗುಣಲಕ್ಷಣಗಳನ್ನ ನೋಡ್ತೀರಿ, ಅವರ ನಂಬಿಕೆಗಳನ್ನ ನೋಡ್ತೀರಿ. ಹಾಗೆಯೇ ದೇವರು ಸಹ ನಮ್ಮ ಮನಸ್ಸುಗಳನ್ನ, ನಮ್ಮ ಹೃದಯಗಳನ್ನ ಪರಿಶೀಲಿಸುವನಾಗಿದ್ದಾನೆ. ಹಾಗಾಗಿ ನಾವೇನ್ ಮಾಡ್ಬೇಕು? ನಂಬಿಕೆಯಲ್ಲಿ ನಾವು ಸ್ಥಿರವಾಗಿರಬೇಕು. ಮತ್ತೆ ನಾಲ್ಕನೇದು ಪ್ರೀತಿ. ನಾವು ದೇವರ ಮಕ್ಕಳನ್ನ ಪ್ರೀತಿಸುವವರಾಗಿರ್ಬೇಕು ಪ್ರಿಯರೇ. ಅದರಲ್ಲಿ ಕಪಟ ಪ್ರೀತಿ ಅಲ್ಲ ಅದು. ನಾವಿಲ್ಲಿ ದೇವರ ಮಕ್ಕಳನ್ನ ಪ್ರೀತಿಸುವವರಾದರೆ ನಾವು ಹೇಗೆ ಪ್ರೀತಿ ಮಾಡ್ತಾ ಇದ್ರಿ ದೇವರ ಮಕ್ಕಳನ್ನ? ದೇವರ ಪ್ರೀತಿ ನಮ್ಮಲ್ಲಿದ್ದರೆ, ಆ ಯೇಸು ಕ್ರಿಸ್ತನ ಪ್ರೀತಿ ನಮ್ಮಲ್ಲಿದ್ದರೆ ನಾವು ಇನ್ನೊಬ್ಬರನ್ನ ಪ್ರೀತಿ ಮಾಡೋದಕ್ಕೆ ಸಾಧ್ಯ. ನಾವು ಕೆಲವು ಸಾರಿ ಮೇಲೆ ಮುಖದಲ್ಲೇ ಅವರ ಪ್ರೀತಿ ಯಾವ ತರ ಇದೆ ಅಂದ್ರೆ ಎಂಬುದಾಗಿ ಗೊತ್ತಾಗುತ್ತೆ ಪ್ರಿಯರೇ. ಹಾಗಾದರೆ ನಮ್ಮಲ್ಲಿ ಯಾವ ಪ್ರೀತಿ ಇದೆ ಎಂಬುದಾಗಿ. ಮತ್ತೆ ಸ್ಥಿರ ಚಿತ್ತ, ಒಂದೇ ಚಿತ್ತ, ಒಂದು ಮಾತಿನ ಮೇಲೆ ಇರಬೇಕು. ದೇವರ ಮಕ್ಕಳು ಮಾತಿಗೆ ತಪ್ಪಬಾರದೆಂಬುದಾಗಿ ನಾವು ನೋಡುತ್ತೇವೆ. ಹೌದು, ಆ ಮಾತಿನ ಮೇಲೆ ನಾವು ನಿಲ್ಲುವಂತಹ ಮನುಷ್ಯರಾಗಿರಬೇಕು ಪ್ರಿಯರೇ. ಆ ಮನುಷ್ಯನಾಗಿದ್ದರೆ ಇವನು ದೇವರ ಮನುಷ್ಯನು, ಇವರನ್ನು ದೇವರ ಅನುಯಾಯಿ, ಇವರು ದೇವರ ನಂಬಿದಂತಹ ದೇವ ಮನುಷ್ಯನೆಂಬುದಾಗಿ ಜನಗಳು ನಮ್ಮನ್ನ ಕರೀತಾರೆ ಪ್ರಿಯರೇ. ನಾವು ವಿಶೇಷವಾಗಿ ನೋಡ್ಬೇಕಾದ್ರೆ ಎಲಿ ಎಲಿಯನ ಬಗ್ಗೆ ಅನೇಕ ಜನಗಳು ಸಾಕ್ಷಿಯನ್ನ ಕೊಡ್ತಾ ಇದ್ರು, ಹೇಗೆ ಎಲಿಯನು ದೇವರ ಮನುಷ್ಯನಾಗಕ್ಕೆ ಸಾಧ್ಯವಾಯಿತು ಎಂಬುದಾಗಿ ಪ್ರಿಯರೇ. ಅವರು ಎಲಿಯನು ದೇವರಿಗಾಗಿ ನಡೀತಾ ಇದ್ದ, ದೇವರ ಮಾತನ್ನ ಕೇಳ್ತಾ ಇದ್ದ, ದೇವರು ಹೇಳಿದಂತೆ ನಡೀತಾ ಇದ್ದ. ಹಾಗಾಗಿ ಎಲಿಯನು ದೇವರ ಮನುಷ್ಯನಾಗಕ್ಕೆ ಸಾಧ್ಯವಾಯಿತು ಪ್ರಿಯರೇ. ಇವತ್ತು ನಾವು ಸಾತ್ವಿಕತ್ವ, ಸಾತ್ವಿಕತ್ವ ಅಂದ್ರೆ ನಮ್ಮಲ್ಲಿ ನಾವು ತಗ್ಗಿಸಿಕೊಳ್ಳುವಂತಹ ಗುಣ ಇರಬೇಕು. ದೇವರ ಮಕ್ಕಳಲ್ಲಿ ತಗ್ಗಿಸಿಕೊಳ್ಳುವಂತಹ ಗುಣ ಇರಬೇಕು. ನಾವೇ ದೊಡ್ಡವರು, ನಮ್ದೇ ನಡಿಬೇಕು, ನಾವ್ ಹೇಳಿದ್ದನ್ನೇ ಕೇಳಬೇಕೆಂಬುದಾಗಿ ಅನೇಕ ಜನ ಜಂಬ ಕೊಚ್ಕೊಳ್ತಾರೆ ಪ್ರಿಯರೇ. ಆದರೆ ದೇವರ ಮಕ್ಕಳಲ್ಲಿ ಸಾತ್ವಿಕತ್ವ, ತಗ್ಗಿಸಿಕೊಳ್ಳುವಂತಹ ಗುಣ ಇದ್ದಾಗ ಮಾತ್ರ ಆ ದೇವರ ಮಕ್ಕಳು ಎನ್ಸ್ಕೊಳ್ಳೋದಕ್ಕೆ ಒಂದು ಅರ್ಹರಾಗಿರ್ತಾರೆ ಪ್ರಿಯರೇ. ವಿಶೇಷವಾಗಿ ಈ ದಿನದಲ್ಲಿ ನಾವು ಎರಡು ವಿಷಯಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೀರಿ. ಮೊದಲನೇದಾಗಿ ನಾವು ಯಾವುದರಿಂದ ದೂರ ಇರಬೇಕೆಂಬುದಾಗಿ ನಾವು ತಿಳ್ಕೊಂಡಿದ್ದೀರಿ, ಮತ್ತೆ ಯಾವುದಕ್ಕಾಗಿ ನಾವು ಪ್ರಯಾಸ ಪಡಬೇಕು ಎಂಬುದಾಗಿ ನಾವು ತಿಳಿದುಕೊಂಡಿದ್ದೀರಿ ಪ್ರಿಯರೇ. ಹೌದು, ವಿಶೇಷವಾಗಿ ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದನೆ ಸಂಪಾದಿಸುವುದಕ್ಕೆ ಪ್ರಯಾಸ ಪಡು ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನ ದೇವರ ಮಕ್ಕಳನ್ನು ಎಚ್ಚರಿಸ್ತಾ ಇದೆ ಪ್ರಿಯರೇ. ಹಾಗಾಗಿ ನಾವು ಇದಕ್ಕಾಗಿ ನಾವು ಪ್ರಯಾಸ ಪಡೋಣ, ಮತ್ತೆ ಮುಂದಿನ ವಿಷಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡೋಣ, ಮತ್ತು ಮುಂದಿನ ನಾವು ಯಾವುದನ್ನ ಕಾಪಾಡಿಕೊಳ್ಳಬೇಕೆಂಬುದ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನೀವೆಲ್ಲರೂ ನಮಗಾಗಿ ಪ್ರಾರ್ಥನೆ ಮಾಡಿರಿ. ಕರ್ತ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.
Audio Jungle.